ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆ ಹೇಳುವಂತನಾಗಿದ್ದೇನೆ. ಈ ಸಂದೇಶ ಕೇಳುವಂಥ ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ದೇವರು ಅಧಿಕವಾಗಿ ಆಶೀರ್ವದಿಸಲಿ. ಈ ವಾಕ್ಯ ನಿಮ್ಮ ಹೃದಯದಲ್ಲಿ ನೆಲೆಯಾಗಿ ನಿಂತುಕೊಳ್ಳುವುದಕ್ಕೆ ದೇವರು ಸಹಾಯ ಮಾಡಲಿ. ಪ್ರಕಟಣೆ ಬರೆದ ಪುಸ್ತಕದಲ್ಲಿ ಒಂದನೇ ಅಧ್ಯಾಯದಲ್ಲಿ ಮೂರನೇ ವಚನ ನಾವು ಓದುವಂತರಾಗಿರೋಣ. ಈ ಪ್ರವಾದನ ವಾಕ್ಯಗಳನ್ನು ಓದುವಂಥವನು, ಕೇಳುವಂಥವರು, ಈ ಪ್ರವಾದನೆಯಲ್ಲಿ ಬರೆದಿರುವ ಮಾತುಗಳನ್ನು ಕೈಗೊಂಡು ನಡೆಯುವಂಥವರು ಧನ್ಯರು. ಅವು ನೆರವೇರುವ ಸಮೀಪವು ಸಮೀಪವಾಗಿದೆ. ದೇವರಿಗೆ ಸ್ತೋತ್ರವಾಗಲಿ. ಪ್ರಕಟಣೆ ಬರೆದ ಪತ್ರಿಕೆಯಲ್ಲಿ ಈ ರೀತಿ ಬರೆಯಲ್ಪಟ್ಟಿದೆ. ಓದುವಂಥರು, ಕೇಳುವಂಥರು, ಆ ವಾಕ್ಯವನ್ನು ಅನುಸರಿಸುವಂಥವರು, ವಾಕ್ಯಕ್ಕೆ ವಿಧವುಳ್ಳವರಾಗಿ ನಡೆಯುವಂಥವರು, ವಾಕ್ಯಕ್ಕೆ ಭಯಪಡುವಂಥವರು, ವಾಕ್ಯವನ್ನು ಪ್ರೀತಿಸುವಂಥವರು, ವಾಕ್ಯ ಪ್ರಕಾರ ನಡೆಯುವಂಥವರು ದೇವರು ಸನ್ಮಾನಿಸುವಂತನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಯೆರೆಮೀಯ ಪ್ರವಾದಿ ನೋಡುವುದಾದರೆ ಒಂದನೇ ಅಧ್ಯಾಯದಲ್ಲಿ ಐದನೇ ವಚನದಲ್ಲಿ ತಾಯಿ ಗರ್ಭದ ಸೃಷ್ಟಿ ಕರುವಿನಲ್ಲೇ ಪರಲೋಕ ದೇವರು ಒಂದು ಪ್ರವಾದಿಯಾಗಿ ದೇವರ ಆಯ್ಕೆ ಮಾಡುವಂತನಾಗಿರ್ತಾನೆ. ಕಾರಣ ಏನೆಂದರೆ ದೇವರಿಗೆ ಸ್ತೋತ್ರ, ಒಂದು ಪ್ರವಾದಿ ವಾಕ್ಯಕ್ಕೆ ಭಯಪಡುವಂತನಾಗಿದ್ದ, ವಾಕ್ಯವನ್ನು ಕೈಗೊಳ್ಳುವಂತನಾಗಿದ್ದ, ವಾಕ್ಯವನ್ನು ಅನುಸರಿಸುವಂತನಾಗಿದ್ದ. ಅದಕ್ಕೆ ದೇವರು ಯೆರೆಮೀಯನನ್ನು ಒಂದು ದೊಡ್ಡ ಪ್ರವಾದಿಯಾಗಿ ದೇವರ ಆಯ್ಕೆ ಮಾಡುವಂತನಾಗಿದ್ದಾನೆ. ಪ್ರೀತಿಯುಳ್ಳ ಸಹೋದರ ಸಹೋದರಿಯೇ, ನೀನು ಸತ್ಯವೇದವನ್ನು ತೆಗೆದು ವಾಕ್ಯವನ್ನು ಓದುವಾಗ ವಾಕ್ಯ ನಿನ್ನೊಟ್ಟಿಗೆ ಮಾತಾಡುತ್ತೆ. ಆ ಸತ್ಯ ನೀನು ತಿಳ್ಕೊಂಬೋದು, ಆ ಸತ್ಯ ನಿನ್ನ ಬಿಡಿಸುತ್ತೆ, ಆ ಸತ್ಯ ನಿನ್ನನ್ನು ಪರಿಶುದ್ಧಪಡಿಸುತ್ತೆ. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನು ನಾವು ಓದುವಾಗ, ನಾವು ಅದನ್ನು ಅಂಗೀಕರಿಸುವಾಗ ವಾಕ್ಯ ನಮ್ಮೊಟ್ಟಿಗೆ ಸಂತೋಷ ಕೊಡುತ್ತೆ. ವಾಕ್ಯ ಎಂಬುವನು ಯೇಸು ಕ್ರಿಸ್ತನಾಗಿರ್ತಾರೆ. ವಾಕ್ಯ ನಮ್ಮ ಮೇಲೆ ದಯವಿಡುತ್ತೆ. ವಾಕ್ಯ ನಮ್ಮ ಜೀವಿತದಲ್ಲಿ ಸಂತೋಷವನ್ನು ದಯಪಾಲಿಸುತ್ತೆ, ಸಮಾಧಾನ ದಯಪಾಲಿಸುತ್ತೆ, ಅದ್ಭುತವನ್ನು ಮಾಡುತ್ತೆ, ವಿಮೋಚನೆ ಕೊಡುತ್ತೆ. ನಮ್ಮ ಜೀವಿತದಲ್ಲಿ ಪರಲೋಕ ದೇವರು ಸದಾಕಾಲಕ್ಕೂ ಆಶೀರ್ವದಿಸುವ ದೇವರಾಗಿರ್ತಾನೆ. ಈ ದೇವರ ಸಮ್ಮುಖದಲ್ಲಿ ಕುಳಿತುಕೊಂಡು ದೇವರ ವಾಕ್ಯವನ್ನು ಪ್ರೀತಿಸುವಾಗ, ದೇವರ ವಾಕ್ಯವನ್ನು ಅನುಸರಿಸುವಾಗ ಪರಲೋಕ ದೇವರು ತಪ್ಪದೆ ನಿನ್ನ ಕೈ ಹಿಡಿದು ಆತನ ರಾಜ್ಯದ ಕಡೆಗೂ, ಆತನ ನೀತಿ ಕಡೆಗೂ, ಆತನ ರಕ್ಷಣೆ ಕಡೆಗೂ, ಆತನ ಸನ್ಮಾನಿಸುವ ಕಡೆಗೂ, ಆತನ ಅನುಗ್ರಹ ಮಾಡುವ ಕಡೆಗೂ ಪರಲೋಕ ದೇವರು ನಿಮ್ಮ ನಡೆಸುವಂತನಾಗಿರ್ತಾನೆ. ದೇವರಿಗೆ ಸ್ತೋತ್ರವಾಗಲಿ. ನೀವು ಸಮಯ ಸಿಕ್ಕುವಾಗ ಬೈಬಲ್ ತೆಗೆಯುವಾಗ, ವಾಕ್ಯವನ್ನು ಓದುವಾಗ, ನೀವು ಓದುವಾಗ ಕುಟುಂಬದವರು ಕೇಳುವಂಥರಾಗಿರ್ತಾರೆ. ಓದುವಂಥವ್ರು ಕೇಳುವಂಥವ್ರು ಅನುಸರಿಸಿ ನಡೆಯಿದ್ರೆ ಪರಲೋಕ ರಾಜ್ಯಕ್ಕೆ ಸಂತೋಷ. ನಿಮ್ಮ ಕುಟುಂಬಗಳು ಕೂಡ ದೇವರ ಅದನ್ನು ಆಶೀರ್ವದಿಸುವಂತನಾಗಿದ್ದಾನೆ. ಈ ಉಪದೇಶ ಕೇಳುವಂಥ ನಿಮ್ಮನ್ನು ದೇವರು ಹೆಚ್ಚಾಗಿ ಆಶೀರ್ವದಿಸಲಿ. ನಾವೆಲ್ಲರ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡುವಂಥರಾಗಿರೋಣ. ಪರಲೋಕ ಭೂಲೋಕ ಉಂಟು ಮಾಡಿದ ಸರ್ವಶಕ್ತಿಯುಳ್ಳ ಕರ್ತನೆ, ನೀತಿ ಸೂರ್ಯ ನಿಮಗೆ ಸ್ತೋತ್ರ ಮಾಡುವಂತನಾಗಿದ್ದೇನೆ. ನೀನು ದುಃಖಿಸುವ ದಿನಗಳು ಕೊನೆಗಾಣುವು ಅಂತ ಹೇಳಿದ ತಂದೆ ದೇವರೇ ಸ್ತೋತ್ರ.
ಹೌದು, ಪ್ರಕಟಣೆ ಒಂದನೇ ಅಧ್ಯಾಯದಲ್ಲಿ ಪ್ರಕಾರವಾಗಿ ಓದುವಂಥವ್ರು, ಕೇಳುವಂಥವ್ರು, ಅದು ಪ್ರಕಾರ ನಡೆಯುವಂಥವ್ರು ಧನ್ಯರು. ಹೌದು ಕರ್ತನೆ ಸ್ತೋತ್ರವಲ್ಲಿ. ವಾಕ್ಯವನ್ನು ಓದುವ ಪ್ರತಿಯೊಬ್ಬರನ್ನು ದೇವರಲ್ಲಿ ಆಶೀರ್ವದಿಸು, ಪ್ರತ್ಯೇಕವಾಗಿ ಬಲಪಡಿಸು. ಈ ಸಂದೇಶ ಕೇಳುವಂಥ ಪ್ರತಿಯೊಂದು ಕುಟುಂಬದ ಒಂದು ಅದ್ಭುತ ನಡೆಯಲಿ, ಒಂದು ಬಿಡುಗಡೆ ನಡೆಯಲಿ. ಅವ್ರ ಕಣ್ಣೀರೆಲ್ಲ ಒರೆಸಿ ತಂದೆ ದೇವರೇ ಅವ್ರನ್ನ ಸನ್ಮಾನಿಸ್ಬೇಕೆಂದು ಪ್ರಾರ್ಥಿಸಿದ್ದೇನೆ. ನಿನ್ನ ಕೃಪೆ, ನಿನ್ನ ಕರುಣೆ, ನಿನ್ನ ದಯೆ, ನಿನ್ನ ಸಾನ್ನಿಧ್ಯ, ನಿನ್ನ ಪ್ರಸನ್ನತೆ, ನಿನ್ನ ಅಭಿಷೇಕ ಕರ್ತನೆ ಅವರ ಸಂಗಡ ಇರುವಂತೆ ನೀವು ಸಹಾಯ ಮಾಡುವಂತನಾಗಬೇಕೆಂದು ಯೇಸು ಕ್ರಿಸ್ತನ ಮೂಲಕವಾಗಿ ಕೇಳ್ತಾ ಇದ್ದೀನಿ ನಮ್ಮ ಜೀವನ ಒಳ್ಳೆಯ ತಂದೆ, ಆಮೇನ್.